T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಬಹಳಷ್ಟು ಜನಗಳಿಗೆ ಬಹಳಷ್ಟು ತೊಂದರೆಗಳು. ಒಬ್ಬರ ತೊಂದರೆ ಬಹಳ ಇದೆ ಅಂದರೆ ಇನ್ನೊಬ್ಬರಿಗೆ ಅದಕ್ಕಿಂತ ಅತ್ಯಧಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ ಜೀವನದಲ್ಲಿ. ನಮ್ಮದೇ ಕಷ್ಟ ದೊಡ್ಡದು ಅಂತ ಅಂದ್ಕೊಂಡಿರ್ತೇವೆ, ಆದರೆ ಇನ್ನಿತರರ ಕಷ್ಟ ನೋಡಿದ್ರೆ ನಮ್ದು ಯಾವುದೂ ಅದ್ರ ಮುಂದೆ ಲೆಕ್ಕಕ್ಕೆ ಇರೋದಿಲ್ಲ. ಅಂಥ ಒಂದು ಸ್ಥಿತಿ ನಾವು ಕಾಣಬೇಕು ಜೀವನದಲ್ಲಿ. ಯಾಕಂದರೆ ಕಷ್ಟ, ಸಮಸ್ಯೆ, ಸಂಕಟಗಳು ಜೀವನದಲ್ಲಿ ಬಂದೇ ಬರ್ತವೆ. ಅದನ್ನು ಎದುರಿಸುವಂಥ ಒಂದು ಚಾಕಚಕ್ಯತೆ, ಗುಣಧರ್ಮಗಳು, ಬುದ್ಧಿವಂತಿಕೆ, ಹಾಗೆ ದೈವದ ಮೊರೆ, ಇವೆಲ್ಲವನ್ನು ಸಹ ತಾವು ಬೆಳೆಸ್ಕೊಂಡು ಜೀವನವನ್ನು ಅದ್ಭುತವಾಗಿ ಮಾಡುವಂಥ ಒಂದು ಕಲೆನ ಸೃಷ್ಟಿ ಮಾಡಿಕೊಳ್ಬೇಕು. ಇಲ್ಲಿ ನೋಡಿ, ನಿಮಗೆ ಯಾವುದೋ ಒಂದು ಸಂಕಷ್ಟಗಳು ಬಂದಿರುತ್ತೆ, ಘೋರ, ಅತ್ಯಂತ ಘೋರವಾಗಿರ್ತಕ್ಕಂತಹ ಸಂಕಟಗಳು ಬಂದಿರುತ್ತೆ. ಯಾವುದಾದ್ರೂ ಒಂದು ಸ್ವರೂಪವಾಗಿ ನಿಮಗೆ ದಿಕ್ಕು ತೋಚದೆ, ದಾರಿ ತೋಚದೆ, ಒಂದು ರೀತಿಯಲ್ಲಿ ಬಹಳಷ್ಟು ಖಿನ್ನತೆಯಿಂದ, ಕ್ಷೀಣ ವ್ಯಕ್ತಿತ್ವದಿಂದ ತಾವು ವರ್ತನೆಯಲ್ಲಿ ತೋರುತ್ತಾ ಇರ್ತೀರ. ಅಥವಾ ನಿಮಗೆ ಪ್ರಾಣಕ್ಕೆ ಅಪಾಯವಾಗ್ತಕ್ಕಂಥ ಕಷ್ಟಗಳು ಬಂದಿರ್ಬೋದು, ಆರೋಗ್ಯಕ್ಕೆ ಸಮಸ್ಯೆಗಳಂತಹ ಒಂದು ಸಮಸ್ಯೆಗಳು ಬಂದಿರ್ಬೋದು, ಅಥವಾ ಯಾರಾದರೂ ವ್ಯಕ್ತಿಗಳಿಂದ, ದುಷ್ಟರಿಂದ ದೌರ್ಜನ್ಯಯುತವಾಗಿ, ಸಮಸ್ಯಾಬಾಧಿತವಾಗಿ ಸಹಜ ಸ್ಥಿತಿಯಲ್ಲಿದ್ದಾಗಲೂ ಕೂಡ ನಿಮಗೆ ಕಷ್ಟಗಳು ಬರ್ಬೋದು. ನೀವು ಮಾಡುವಂಥ ಕೆಲಸದಲ್ಲಿ, ಕಾರ್ಯಗಳಲ್ಲಿ, ಹೋಗೋ ದಾರಿಯಲ್ಲಿ, ಬರೋ ದಾರಿಯಲ್ಲಿ, ಅಥವಾ ಯಾರೋ ಮಾಡಿದ ತಪ್ಪಿಗೆ ನೀವು ಸಿಕ್ಕಾಕೊಳ್ಬೋದು. ನಿಮ್ಮನ್ನು ಬೇಕಂತಲೇ ತೊಂದರೆ ಕೊಡ್ತಕ್ಕಂತಹ ಕಷ್ಟಗಳು ಬರ್ಬೋದು, ತೊಂದರೆ ಕೊಡುವಂತಹ ಜನಗಳು ಬರ್ಬೋದು. ಹಾಗೆ ಈ ಕಷ್ಟಗಳಿಂದ ಪಾರಾಗಲಿಕ್ಕೆ ದಾರಿ ತೋಚದೆ ಒಂದು ರೀತಿಯಲ್ಲಿ ಹತಾಶಾದಾಯಕವಾದಂಥ ಸ್ಥಿತಿಯಲ್ಲಿ ತಾವು ಕಾಲ ಕಳೀತಾ ಇರ್ತೀರ. ದಿಕ್ಕು ತೋಚೋದಿಲ್ಲ, ದಾರಿ ತೋಚೋದಿಲ್ಲ, ಏನು ಮಾಡಬೇಕು ಅಂತಕ್ಕಂತಹ ಒಂದು ಜ್ಞಾನ ಇಲ್ಲದೆ, ಅರಿವಿಲ್ಲದೆ ತಾವು ತಮ್ಮ ವರ್ತನೆಯನ್ನು ಸಂಪೂರ್ಣ ಧೀನಾರ್ಥವಾಗಿ ಅಥವಾ ದೈನ್ಯತೆಯಿಂದ ತಮ್ಮ ಜೀವನವನ್ನು ಆ ಒಂದು ಸಮಯದಲ್ಲಿ, ಆ ಒಂದು ಕ್ಷಣದಲ್ಲಿ ಕಳೀತಾ ಇರ್ತೀರ. ಇಂತಹ ಒಂದು ಕಡುಕಷ್ಟದ ಸಂದರ್ಭದಲ್ಲಿ ಈ ಕಷ್ಟ ಕಾರ್ಪಣ್ಯಗಳನ್ನು ತೊಲಗಿಸ್ಲಿಕ್ಕೆ ಅಥವಾ ಬಂದಿರತಕ್ಕಂತಹ ವಿಪತ್ತು ಆಪತ್ತುಗಳಿಂದ ತಾವು ಹೊರಗಡೆ ಬರಲಿಕ್ಕೆ, ಅಥವಾ ದಿಕ್ಕು ತೋಚದೆ, ದಾರಿ ತೋಚದೆ ನಿಮಗೆ ಆಗಿರ್ತಕ್ಕಂತಹ ಒಂದು ಸಮಸ್ಯಾ ಬಾಧಿತವಾಗಿ ಆ ಬಾಧೆಯಲ್ಲಿ ನರಳಾಟ ಮಾಡಿಕೊಂಡು ತಾವು ಆ ಒಂದು ವ್ಯವಸ್ಥೆಯಲ್ಲೇ ಸಾಗ್ತಾ ಇದ್ದರೆ, ಆ ಒಂದು ದುರಾದೃಷ್ಟ ಸಂದರ್ಭಗಳಿಂದ ಹೊರಗಡೆ ಬರಬೇಕಂತಂದರೆ ತಾವು ಈ ರೀತಿಯಾಗಿರ್ತಕ್ಕಂತಹ ಈ ಮಂತ್ರವನ್ನು ತತ್ಕ್ಷಣವಾಗಿ ಹೇಳ್ಕೊಳ್ಳಿಕ್ಕೆ ಶುರು ಮಾಡಿ. ನೀವು ಹೇಳಿದ್ದು ಒಂದು ಐದು ನಿಮಿಷದಲ್ಲೇ ಆ ಕಷ್ಟಗಳಿಂದ ಹೊರಗಡೆ ಬರ್ತಕ್ಕಂಥ ಸಾಮರ್ಥ್ಯ ಈ ಮಂತ್ರಕ್ಕಿದೆ. ಅಷ್ಟೊಂದು ಬಲವಾಗಿರ್ತಕ್ಕಂಥ ಒಂದು ಮಂತ್ರ ಸ್ವರೂಪ. ನಿಮ್ಮ ಸರ್ವ ಸಂಕಟಗಳನ್ನು ತೆಗಿಲಿಕ್ಕೆ, ಹಾಗೆ ಕಡುಕಷ್ಟದ ಒಂದು ಸಂದರ್ಭಗಳಲ್ಲಿ ಆ ಕಷ್ಟದಿಂದ ಹೊರಗಡೆ ಬರಲಿಕ್ಕೆ ಈ ಮಂತ್ರ ನಿಮಗೆ ಬಹಳಷ್ಟು ಉಪಯುಕ್ತಕರವಾಗಿರುತ್ತೆ.
ಅಂತಹ ವಿಶೇಷವಾಗಿರ್ತಕ್ಕಂಥ, ಬಹಳ ಪ್ರಾಧಾನ್ಯವಾಗಿರ್ತಕ್ಕಂಥ, ಹಾಗೆ ಸಿದ್ಧಿಯಾಗಿರ್ತಕ್ಕಂಥ, ಸಿದ್ಧವಾಗಿರ್ತಕ್ಕಂಥ ಮಂತ್ರ ಇದು. ಈ ಮಂತ್ರದ ಒಂದು ವಿಶೇಷತೆ ಬಹಳಷ್ಟು ವಿಧಾನಗಳಲ್ಲಿ ನಾವು ಬಳಸ್ಬೋದು. ಆದರೆ ಇವತ್ತು ನಾನು ಹೇಳಲಿಕ್ಕೆ ಹೊರಟಿರೋದು ಕಷ್ಟಕಾಲದಲ್ಲಿ, ಕಷ್ಟದ ಸಂದರ್ಭದಲ್ಲಿ, ಸಂಕಟದ ಸಂದರ್ಭದಲ್ಲಿ, ಅಥವಾ ನಿಮಗೆ ಗಂಡಾಂತರ, ಪ್ರಾಣಕ್ಕೆ ಅಪಾಯ ಇರತಕ್ಕಂಥ ಸಂದರ್ಭ, ದಿಕ್ಕು ತೋಚದೆ ದಾರಿ ತೋಚದೆ ಒಂದು ಸ್ಥಿತಿಯಲ್ಲಿ ಕುಂತಾಗ ಈ ಮಂತ್ರವನ್ನು ತಾವು ಹೇಳಿಕೊಳ್ಳೋದ್ರಿಂದ ನಿಮ್ಮ ಒಂದು ಸಮಸ್ಯೆ ಐದು ನಿಮಿಷದಲ್ಲಿ ಬಗೆಹರಿಯುವಂಥ ವ್ಯವಸ್ಥೆ, ಗುಣಧರ್ಮ, ಹಾಗೆ ಅಷ್ಟೊಂದು ಬಲಶಾಲಿಯಾಗಿರ್ತಕ್ಕಂಥ ಒಂದು ತತ್ವ ಈ ಮಂತ್ರಕ್ಕಿದೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಅಘೋರೇಭ್ಯೋ ಥ ಘೋರಭ್ಯೋ ಘೋರ ಘೋರತರಭ್ಯ ಸರ್ವತಃ ಸರ್ವ ಸರ್ವಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯೋ. ಇಷ್ಟೇ ಮಂತ್ರ ಇರ್ತಕ್ಕಂಥದ್ದು. ಈ ಶಿವನ ಮಂತ್ರ ಬಹಳಷ್ಟು ಘೋರವಾಗಿರ್ತಕ್ಕಂಥ ಮಂತ್ರ. ನಿಮ್ಮ ಘೋರಾತಿ ಘೋರವಾಗಿರ್ತಕ್ಕಂತಹ ಕಷ್ಟ ಕಾರ್ಪಣ್ಯಗಳನ್ನು ತೊಲಗಿಸ್ಲಿಕ್ಕೆ ತತ್ಕ್ಷಣದ ಪರಿಹಾರ ಉಪಾಯವಾಗಿ ಇದನ್ನು ತಾವು ಬಳಸ್ಕೊಳ್ಬೋದು. ಸರ್ವ ಸಂಕಟಗಳನ್ನು ವಿಮೋಚನೆ ಮಾಡಿಕೊಳ್ಳೋಕ್ಕೂ ಸಹ ಇದನ್ನು ಬಳಸ್ಕೊಳ್ಬೋದು. ದಿಕ್ಕು ತಪ್ಪಿ ದಿಕ್ಕು ತೋಚದೆ ದಾರಿ ಕಾಣದೆ ಏನು ಮಾಡಬೇಕೆಂಬತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ತಾವು ಯೋಚನೆ ಮಾಡಿಕೊಂಡು ಕುಳಿತಾಗಲೂ ಕೂಡ ಆ ಯೋಚನೆಯಲ್ಲಿ ನಿಮಗೇನೂ ಹೊಳೆದಿಲ್ಲ ಅಂತಂದರೂ ಕೂಡ ಈ ಮಂತ್ರವನ್ನು ತಾವು ಹೇಳಿಕೊಳ್ಳಿ. ಖಂಡಿತ ಈ ವಿಪತ್ತು, ಆಪತ್ತು, ಕಷ್ಟ, ಸಂಕಟ ಇವೆಲ್ಲವೂ ಸಹ ತೊಲಗುತ್ತೆ. ಆ ಒಂದು ಕ್ಷಣದಲ್ಲಿ ಅದರಿಂದ ಹೊರಗಡೆ ಬರಲಿಕ್ಕೆ ನಿಮಗೆ ಬಹಳಷ್ಟು ರಹದಾರಿ ಮಾಡಿಕೊಡುತ್ತೆ ಈ ಮಂತ್ರ ಸ್ವರೂಪ. ಅಷ್ಟೊಂದು ಬಲಯುತವಾಗಿರ್ತಕ್ಕಂತಹ ಮಂತ್ರ ಇದು ಎಂಬುದಾಗಿ ಹೇಳ್ತೀನಿ ನೋಡಿ. ಇನ್ನೊಮ್ಮೆ ಮಂತ್ರವನ್ನು ಹೇಳ್ತೀನಿ. ಓಂ ಅಘೋರಭ್ಯೋತ ಘೋರಭ್ಯೋ ಘೋರ ಘೋರತರಭ್ಯ ಸರ್ವತಃ ಸರ್ವ ಸರ್ವಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯೋ. ಈ ಮಂತ್ರವನ್ನು ತಾವು ಅಭ್ಯಾಸ ಮಾಡಿ ಅಥವಾ ಬರೆದಿಟ್ಕೊಳ್ಳಿ. ಕಷ್ಟಕಾಲದ ಸಂದರ್ಭದಲ್ಲಿ ಇದನ್ನು ಪ್ರಯೋಗ ಮಾಡಿ. ಕಷ್ಟದಲ್ಲಿದ್ದಾಗ ಖಂಡಿತವಾಗಿ ಇದನ್ನು ತಾವು ಹೇಳ್ಕೊಳ್ಳೋದ್ರಿಂದ ಅತ್ಯಧಿಕ ವೇಗವಾಗಿ ತಾವು ಈ ಕಷ್ಟ ಕಾರ್ಪಣ್ಯಗಳಿಂದ ಹೊರಗಡೆ ಬರ್ಬೋದು. ಆ ಒಂದು ಸಂಕಟಗಳಿಂದ ತಾವು ಹೊರಗಡೆ ಬರಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಮಂತ್ರ ಸ್ವರೂಪ ಇದಾಗಿದೆ. ಖಂಡಿತ ಕಡು ಕಷ್ಟದ ಸಂದರ್ಭದಲ್ಲಿ, ಕಡು ಸಂಕಟದ ಸಂದರ್ಭದಲ್ಲಿ ಈ ಮಂತ್ರಕ್ಕಿರ್ತಕ್ಕಂಥ ಒಂದು ಶಕ್ತಿನೇ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಸಿದ್ಧಿಯಾಗಿರ್ತಕ್ಕಂಥ ಒಂದು ಮಂತ್ರ ಸ್ವರೂಪ. ಹಲವಾರು ಜನ ಹಲವು ಕಷ್ಟಗಳಿಗಾಗಿ ಇದನ್ನು ಹೇಳಿಕೊಂಡು ಅದರಿಂದ ಪರಿಹಾರ್ಥವನ್ನು ಕೂಡ ಪಡ್ಕೊಂಡಿರ್ತಕ್ಕಂಥ ಒಂದು ಮಂತ್ರ ಸ್ವರೂಪ. ಹಾಗಾಗಿ ನಿಮ್ಮ ಕಡು ಕಷ್ಟದ ಸಂದರ್ಭದಲ್ಲಿ ತಾವು ಇದನ್ನು ಪಠನೆ ಮಾಡಿ ಅಥವಾ ಯಾವುದಾದ್ರೂ ಒಂದು ಚೀಟಿಯಲ್ಲಿ ಬರೆದಿಟ್ಕೊಂಡು ಇದನ್ನು ಹೇಳ್ಕೊಳ್ಳೋಂಥ ಒಂದು ವ್ಯವಸ್ಥೆ ಮಾಡಿ. ಖಂಡಿತ ಆ ಒಂದು ಕ್ಷಣದಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ದಾರಿ ತೋಚುತ್ತೆ. ಆ ಸಂಕಟದಿಂದ ಹೊರಗಡೆ ಬಂದು ನಿಮ್ಮ ಜೀವನವನ್ನು ಸ್ವಚ್ಛಂದವಾಗಿ ಮಾಡಿಕೊಳ್ಳಿಕ್ಕೆ ಇದು ಅನುವು ಮಾಡಿಕೊಡ್ತಕ್ಕಂಥ ಒಂದು ಮಂತ್ರಸಿದ್ಧಿ.
ಮಾಡಿ. ಇದರಿಂದ ಖಂಡಿತ ಶುಭ ಫಲ ಅನ್ನೋದನ್ನ ಪಡಿಬೋದಾಗಿದೆ. ಹಾಗಾಗಿ ನಾನು ಈ ವಿಷಯವನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಇದರ ಒಂದು ಅತ್ಯದ್ಭುತವಾದಂತಹ ಪ್ರಯೋಜನ, ಹಾಗೆ ಇದರ ವಿಶೇಷತೆ, ಸಂದರ್ಭ, ಸನ್ನಿವೇಶ ಯಾವ ಸ್ವರೂಪದಲ್ಲಿ ಬರುತ್ತೋ ಗೊತ್ತಿಲ್ಲ ಮನುಷ್ಯನಿಗೆ. ಧೈರ್ಯ ಸಾಲದಿಲ್ಲ, ಭಯ, ಆತಂಕ, ದುಗುಡ, ದುಃಖ, ದುಮ್ಮಾನ, ದಾರಿದ್ರ್ಯಗಳಿಂದ ಕೂಡಿರುತ್ತೆ. ಕೆಲವೊಂದು ಸಮಯ ಸಂದರ್ಭ ಕೆಟ್ಟದಾದಾಗಲೇ ಕೆಲವೊಂದು ಬೇಕಂತಲೇ ವಿಪತ್ತು ಆಪತ್ತು ಬರೋದು. ಅಂಥ ಸಂದರ್ಭಗಳಲ್ಲೂ ಕೂಡ ಈ ಮಂತ್ರವನ್ನು ಪ್ರಯೋಗ ಮಾಡ್ಬೋದು ನೀವು. ಒಟ್ಟಾರೆಯಾಗಿ ನಿಮಗೆ ದಾರಿ ತೋಚದೆ ಹತಾಶಾದಾಯಕವಾಗಿ ಕಡು ಕಷ್ಟ ಎಂಬತಕ್ಕಂಥ ಸಂದರ್ಭದಲ್ಲಿ ಈ ಮಂತ್ರದ ಮೊರೆ ಹೋಗಿ ಖಂಡಿತ ನೀವು ಆ ಒಂದು ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಇದು ಖಂಡಿತ ಪೂರ್ಣತಃ ನೂರಕ್ಕೆ ನೂರು ಭಾಗ ಆ ಸಮಸ್ಯೆಯಿಂದ ಹೊರಗಡೆ ತರುತ್ತೆ ಎಂಬುದಾಗಿ ವಿಶ್ವಾಸವಾಗಿ ಹೇಳ್ತಾ ಇದ್ದೇನೆ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ ಬೆಂಗಳೂರಿನಲ್ಲಿ. ಬರೋರು ಫೋನಿನ ಮುಖಾಂತರ ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಸಹ ತಾವು ವಿಷಯವನ್ನು ತಿಳ್ಕೊಳ್ಬೋದಾಗಿದೆ. ಖಂಡಿತ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ್ಥ ವಿಚಾರಗಳನ್ನು ತಿಳಿಸುವಂಥ ಪ್ರಯತ್ನ ನಮ್ಮಿಂದ ಹೀಗೆ ಸಾಗ್ತಾ ಇರುತ್ತೆ. ಹಾಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಅಥವಾ ಯಾವುದಾದ್ರೂ ಸಮಸ್ಯೆಗಳ ಬಗ್ಗೆ ಸಮಾಲೋಚನೆ ಅಥವಾ ವಿಷಯ ವಿಷಯದ ಬಗ್ಗೆ ಮಾಹಿತಿ ಬೇಕಾಗಿದ್ದರೆ ನಮಗೆ ತಿಳಿದಿದ್ದರೆ ತಿಳಿಸುವಂತಹ ಒಂದು ಪ್ರಯತ್ನ ನಮ್ಮಿಂದ ಸಾಗುತ್ತೆ. ಕಮೆಂಟ್ನಲ್ಲಿ ತಿಳಿಸ್ತಾ ಇರಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.